ಹಾಗೆಲ್ಲ ಹಾಂ
ಇಲ್ಲ, ಅಲ್ಲೇ ಹತ್ರ ಅಲ್ವಾ, ಹಿಂಗಾಗಿ ನಾಲ್ಕೈದು ನಾ ಬರೆದು ಆ ಕಡೆ ಹೋದ್ರೆ ಕೊಟ್ಟು ಬರೋದು ಸೈಕಲಲ್ಲಿ.
ಹಾಂ ಹಾಂ ನೀವು ಎಷ್ಟು ಅಷ್ಟು ಬರ್ದಿದ್ದೀರಿ ನೀವು.
ಒಂದು ಐನೂರು ಸಾವಿರ ಇರ್ಬೋದೇನೋ ಅನ್ಸುತ್ತೆ ಆ ಕನ್ನಡದಲ್ಲಿ.
ಹಾಂ,
ಒಂದು ಭಾರತಕ್ಕೆ ಬಂದ್ಮೇಲೆ ಮಾಡಿದ ಅನೇಕ ಕೆಲಸಗಳಿಗೆ ಇಲ್ಲಿನ ಪೇಟೆಂಟ್ಸ್ ಇದೆ.
of testing embedded cores in multi cores.
Multicore integrate
Okay, ನೀವು ನಗರವಾಣಿ ವಿ ಆಮೇಲೆ ಜನತಾವಾಣಿಯಿಂದ ನಿಮ್ಮ ವ್ಯಂಗ್ಯಚಿತ್ರಗಳನ್ನು ಬರೀಲಿಕ್ಕೆ, ವ್ಯಂಗ್ಯಚಿತ್ರ ಮಾತ್ರ ಬರ್ತದ ನೀವು ಕತೆ ಅಥವಾ ಸಾಹಿತ್ಯ ಅಂಥದ್ರಲ್ಲಿ ಏನಾರು ಇತ್ತ ನಿಮ್ಗೆ?
ಇಲ್ಲ, ಅವೆಲ್ಲ ಝೀರೋ.
ಆಗ ಶ್ರೀವತ್ಸ ಜೋಶಿ ಅವರು ಏನಾದ್ರು ಬರೀತಿದ್ರ ನಗರವಾಣಿ?
ಅವರು ಅವ್ರು ಅವಾಗ ಬರಿತಾ ಇದ್ರು ಅನ್ಸುತ್ತೆ, ಅಷ್ಟು ಹೆಚ್ಚಾಗಿ ನೆನಪಿಲ್ಲ ಅವ್ರು ಬರಿತಾ ಇದ್ದಿದ್ದು ನನಗೆ.
ಹಾಂ, ಬರ್ತಾ. ಹಾಂ, ಓಕೆ. ನೀವು ಆಗ ಪಿ ಯು ಸಿಯಲ್ಲಿ ನಿಮಗೆ ಒಳ್ಳೆ ಮಾರ್ಕ್ಸ್ ಸಿಕ್ಕಿತ್ತು, ಅದಕ್ಕೆ ನಿಮಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿತ್ತು ನಿಮಗೆ.
ಹೌದು, ನನಗೆ ಸೈನ್ಸ್ ಸ್ಟ್ರೀಮ್ ಇಂಟ್ರೆಸ್ಟ್ ಇತ್ತು.
ಹಾಂ,
ಅಲ್ಲಿದ್ದ ಇಂಜಿನಿಯರಿಂಗ್ ಬಂದಾಯಿತು.
ಅದೇ ನೀವು ಬ ಬರೇ ವ್ಯಂಗ್ಯಚಿತ್ರಕಾರರಲ್ಲ, ನಿಮ್ಮ ಹತ್ರ ಪೇಟೆಂಟು ಇದೆ, ನೀವೊಬ್ಬರು ವಿಜ್ಞಾನಿ ಸಹ ಅಲ್ವಾ?
ಇಲ್ಲಿ ಆಸಕ್ತಿ ಎಲ್ಲೆಲ್ಲಿ ತೊಗೊಂಡೋಗ್ತದ ಆ ಥರ ಹೋಗಿದ್ದಾಯ್ತು ಅಷ್ಟೇ.
ಆಮೇಲೆ ಟರ್ನ್ ಅದೇ ನೀವು ಬರೇ ವ್ಯಂಗ್ಯಚಿತ್ರ, ನೀವು ಒಂದ್ಸತಿ ಹೇಳಿದ್ರು ವ್ಯಂಗ್ಯಚಿತ್ರಕಾರರಾಗಿ ಎಂ ಪಿ ಆಗಿ ಅದ್ ಆಯ್ಕೆಯಾದ ಏಕೈಕ ಚುನಾಯಿತ ವ್ಯಂಗ್ಯಚಿತ್ರಕಾರ ಅಂತ ಸಹ ಹೇಳಿದ್ರು ನೀವು ಒಂದ್ಸತಿ.
ಬೇರೆ ಯಾರು ಇದಾರೆ ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ. ರಾಜ್ಯಸಭಾ ಮೆಂಬರ್ ಆಗಿ ಅಬು ಅಬ್ರಾಮ ಇದ್ರು ಅಂತ ನಮಗೆ ಗೊತ್ತಾಗುತ್ತೆ, ಭಾಳ ಆದರೆ ಚುನಾಯಿತ
ಹಾ, ಬಾಳ್ ಠಾಕ್ರೆ ಅವರು ಅವರು ಪೊಲಿಟಿಕಲ್ ತುಂಬಾ ಆಕ್ಟಿವ್ ಆಗಿದ್ರು. ಅಬು ಅಬ್ರಮ್ ಅವರು ಇದ್ರು.
ಇದೆಲ್ಲ ಇದ್ರು. ಓಕೆ, ನೀವು ಆಗ ಈ ಆ ಅಸೆಂಬ್ಲಿ ಕ್ಷೇತ್ರದಲ್ಲಿ ಎಂ ಪಿಯಲ್ಲಿ ಆಗ ಆಗ್ಬೋದು ಅಂತ ಕಲ್ಪನೆ ಏನು ಇರಲಿಲ್ಲ ನಿಮಗೆ? ನೀವು ಆಯ್ತಾ, ಏನಿರಲಿಲ್ಲ.
ಇಲ್ಲ, ಆವಾಗ ಓದ್ತಾ ಇರ್ಬೇಕಾರೆ ಏನು ಐಡಿಯಾ ಇರಲಿಲ್ಲ.
ಹಾಂ
ಅದು ಆಮೇಲೆ ಎಲ್ಲ ಎಲ್ಲ ಒಂದ್ ಕಡೆ ಶುರುವಾಗಿದ್ದಷ್ಟೇ.
ಹಾಂ, ನೀವು ಪಿ ಯು ಸಿ ಆದ ಆ ವಲಯದಿಂದ ಸ್ಟಾರ್ಟ್ ಆಗಿದ್ರೆ, ನಗರವಾಣಿಯಲ್ಲಿದ್ದರೆ ಅದೇ ಊರಿನಲ್ಲೇ ನೀವು ಇಂಜಿನಿಯರಿಂಗು ಸಹ ಮುಂದುವರಿಸಿದ್ರಿ. ಆಗ ನಿಮ್ಮ ನಗರವಾಣಿ ಜನತಾವಾಣಿಯಲ್ಲಿ ಆಗಲೂ ಬರ್ತಾ ಇತ್ತ ಐದು ವರ್ಷ
ನಾನು ಇಂಜಿನಿಯರಿಂಗ್ ಫುಲ್ ಓದ್ತಾ ಇರ್ಬೇಕಾದ್ರೆ ಬರ್ತಾ ಇತ್ತು, ಬರೀತಾ ಪ್ರತಿ ದಿನ ಅಂತಲ್ಲ, ಕೆಲವು ಸರಿ ವಿಶೇಷವಾಗಿದ್ದ ಸಂದರ್ಭಗಳಲ್ಲಿ ಡೈಲಿ ಬರಿಬೇಕು ಅನ್ನೋ ಐಡಿಯಾ ಅವಾಗ ಇರಲಿಲ್ಲ ನಮಗೆ.
ಪ್ರತಿದಿನ? ಹಾಂ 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 ಹಾಂ.
ಯಾವಾಗ ಎಷ್ಟೆಷ್ಟು ಆಗ್ತದೆ ಅಷ್ಟು ಬರೆಯೋದಷ್ಟೇ, ಹಾಬಿ ಆ ಥರ ಆಗಿತ್ತು.
ನೀವು ಹೇಗೆ ಪೋಸ್ಟಲ್ಲಿ ಕಳಿಸ್ತಿದ್ರೆ ಇಮೇಲ್ ಹೇಗೆ? ಹಾಗೆಲ್ಲ?
ಇಲ್ಲ, ಅಲ್ಲೇ ಹತ್ರ ಅಲ್ವಾ, ಹಿಂಗಾಗಿ ನಾಲ್ಕೈದು ನಾ ಬರೆದು ಆ ಕಡೆ ಹೋದ್ರೆ ಕೊಟ್ಟು ಬರೋದು ಸೈಕಲಲ್ಲಿ.
ಹಾಂ ಹಾಂ ಹಾಂ. ನೀವು ಎಷ್ಟು ಬರ್ದಿರ್ಬೋದು, ಪ್ರಿಂಟ್ ಆಗಿರ್ಬೋದು?
ನೆನಪಿಲ್ಲ, ಎಲ್ಲ ಸೇರಿ ಒಂದು ಆವಾಗ ಕನ್ನಡದಲ್ಲಿ ಒಂದು ಐನೂರು ಸಾವಿರ ಇರ್ಬೋದೇನೋ ಅನ್ಸುತ್ತೆ ಕನ್ನಡದಲ್ಲಿ.
ಅಷ್ಟು ಬರ್ದಿದ್ದೀರಿ ನೀವು ಕನ್ನಡದಲ್ಲಿ.
ಆಮೇಲೆ ಇಂಗ್ಲೀಷ್ ಪತ್ರಿಕೆಯಲ್ಲಿ ಕೆಲವು ದಿನಗಳು ಸ್ವಲ್ಪ ಹೆಚ್ಚು ಬರ್ದಿದೆ ಅನ್ಸ
ಎಲ್ಲಿ ಬರ್ತೀರಾ? ಇಂಜಿನಿಯರಿಂಗ್ ಮಾಡುವಾಗಲೇ ಬರ್ದಿದ್ದೀರಾ?
ಆವಾಗಲೇ ಬರಲಿ.
ಯಾವುದಕ್ಕೆಲ್ಲ?
ಅದು ಎಲೆಕ್ಟ್ರಾನಿಕ್ಸ್ ಫಾರ್ you ಅಂತ ಒಂದು ಪತ್ರಿಕೆ.
ಈಗಲೂ ಬರಿತಾ ಇದ್ದೀರ ಅದಕ್ಕೆ?
ಹಾಂ, ಈಗಲೂ ಯಾವಾಗಾರ ಟೈಮ್ ಸಿಕ್ಕಾಗ ಬರಿತಾ ಇದ್ದೀನಿ.
ಆಗಲೇ ಇಲೆಕ್ಟ್ರಾನಿಕ್ಸ್ ಪೇಪರು ಅಲ್ಲಿ ಬರ್ತಾ ಇತ್ತು ಲೈಬ್ರರಿಗೆ.
ಅಂದರೆ ಆವಾಗ ನ್ಯೂಸ್ ಸ್ಟ್ಯಾಂಡಲ್ಲಿ ಸಿಗ್ತಾ ಇತ್ತಲ್ಲ, ಅಲ್ಲಿ ಎಲೆಕ್ಟ್ರಾನಿಕ್ಸ್ ಪತ್ರಿಕೆ ಯಾಕೆ ಅಂತಂದರೆ ನನ್ನ ಫೀಲ್ಡ್ ಎಲೆಕ್ಟ್ರಾನಿಕ್ಸ್ ಆಗಿದ್ದರಿಂದ ಹೆಚ್ಚು ಮ್ಯಾಚ್ ಆಯ್ತು ಅನ್ಸುತ್ತೆ.
ಹಾಂ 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 ಓಕೆ, ಅಲ್ಲಿ ಬರ್ದಿದ್ದೀರಿ. ಆಮೇಲೆ ನೀವು ಲೋಕಲ್ ಪೇಪರ್ಗೆ ಯಾವುದು ಸುಧಾ ತರಂಗ ಅಂತ ಪೇಪರ್ ಅಲ್ಲಿ ಕಳಿಸಿ, ಆ ಇಂಜಿನಿಯರಿಂಗ್ ಟೈಮಲ್ಲೇ ನೀವು ಪ್ರಿಂಟ್ ಆಗಿದೆ.
ಸುಧಾಗ ತರಂಗ ತುಂಬ ಬರೆದಿದ್ದೆ ಅವಾಗ. ಹಾಂ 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 ಪಿ ಯು ಸಿ ಮತ್ತು ಇಂಜಿನಿಯರಿಂಗ್ ಟೈಮಲ್ಲೇ.
ಹಾಂ, ಓಕೆ. ನೀವು ಇಂಜಿನಿಯರಿಂಗ್ ಆಯಿತು. ಆಮೇಲೆ ನೀವೇನೋ ಒಂದ್ಸತಿ ಬೆಂಗಳೂರಿಗೆ ಬಂದಾಗ ನೀವು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ನೀವೇನ ಬರೀರಿ ಅಂತ ಯಾರ ಪರೀಕ್ಷೆಗೆ ಒಂದು ಬರೆದು ಬಿಡಿ ಅಂತ ಯಾರ ಸಲಹೆ ಕೊಟ್ಟರು, ಆಕಸ್ಮಿಕವಾಗಿ ಹೋದೆ ಬರ್ದೆ, ನಿಮಗೆ ನಿರೀಕ್ಷೆ ಇರಲಿಲ್ಲ ಅಂತ ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ರೆ ನನಗೆ ನೆನಪು ಅಲ್ವಾ?
ಓಕೆ, ಹೌದು,
ಆಗ ನೀವು ಅಲ್ಲಿ ಸಿಲೆಕ್ಟ್ ಆದ್ರಿ.
ಕರೆಕ್ಟ್.
ಅದು ನಂಬರ್ ಒನ್ ವಿಶ್ವವಿದ್ಯಾಲಯ ಅಂತ ಈಗಲೂ ಹೆಸರಿದೆ ಅಲ್ವ ಅದಕ್ಕೆ?
ಹೌದು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ತುಂಬ ಪ್ರೆಸ್ಟೀಜಿಯಸ್ ಇನ್ಸ್ಟಿಟ್ಯೂಷನ್ ನಮ್ಮ ದೇಶದಲ್ಲಿ.
ಹಾಂ, ಇನ್ಸ್ಟಿಟ್ಯೂಷನ್. ಅಲ್ಲಿ ನೀವು ಎಮ್ ಟೆಕ್ ಮಾಡಿದ್ರಾ? ಹಾಂ ಹಾಂ ಹಾಂ
ಹೌದು, ಮಾಸ್ಟರ್ ಡಿಗ್ರಿ ಮಾಡಿದ್ದಾಯ್ತು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನಲ್ಲಿ. ಆಗಲೇ ನೀವೇ ಹೇಳಿದಾಗೆ ಮತ್ತೆ ಅದು ನಾನು ರಿಕಾಲ್ ಮಾಡಿದಾಗೆ I I C L admission ಸಿಗುತ್ತೆ ಅಂತ ಯಾರು ಕಲ್ಪನೆ ಮಾಡ್ಕೊಂಡಿರಲಿಲ್ಲ.
ಹ್ಞೂ
ಮತ್ತು I I C ಅನ್ನೋದು ಇದೆ ಅನ್ನೋದು ಗೊತ್ತಿರಲಿಲ್ಲ ನಮಗೆ.
ಹಾಂ. ನಿಮ್ಗೆ ಅಲ್ಲಿ ಹೇಳಿದವ್ರು ಯಾರು?
ಯಾವುದೋ ಒಂದು ನ್ಯೂಸ್ ಪೇಪರ್
ಟೀಚರ್ ಹೇಳಿದ್ರ ಅಲ್ಲಿ ಹೋಗಿ?
ಇಲ್ಲ, ಯಾವುದೋ ಒಂದು ನ್ಯೂಸ್ ಪೇಪರಲ್ಲಿ ಇಂಜಿನಿಯರಿಂಗ್ ಮುಗಿಸಿ ಆದಮೇಲೆ ನ್ಯೂಸ್ ಪೇಪರಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಬಂದಿತ್ತು.
ಹಾಂ,
ಅದನ್ನು ನೋಡಿ
ನಿಮ್ಗೆ ಅದರಲ್ಲಿ ರಿಸರ್ವೇಷನ್ ಏನಾರು ಇತ್ತ ಹೇಗೆ? ನೀವು ಕೋಟೆ?
ರಿಸರ್ವೇಷನ್ ಇರುತ್ತೆ, ಬಟ್ ಇಂಟರ್ವ್ಯೂ ಎಲ್ಲ ಇರ್ತದೆ.
ಹಾಂ ಹಾಂ, ಇಂಟರ್ವ್ಯೂಲ್ಲಿದೆ.
ಹಾಂ, ಬಟ್ ಬಹುಶಃ ನೈಂಟಿ ಟೂ ಅಲ್ಲಿ ಎಲೆಕ್ಟ್ರಾನಿಕ್ಸ್ ಬೇಸ್ಡ್ ಎಲೆಕ್ಟ್ರಾನಿಕ್ಸಲ್ಲಿ master degree based research based master degree ಮಾಡಿದ್ರಲ್ಲಿ ಏಳು ಜನದಲ್ಲಿ ಕರ್ನಾಟಕದ ನಾನು ಒಬ್ಬ ಆಯ್ಕೆ ಆಗಿದ್ದೆ ಅವಾಗ.
ಹ್ಞೂ ಹಾಂ, ಬೇರೆಯವರೆಲ್ಲ ಇದ್ರು.
ಹೌದು ಹೌದು
ಓಕೆ. ಅಲ್ಲಿ ಆದ ಮೇಲೆ ನೀವು ಸಾಸ್ಕೆ ಅನ್ನುವಂಥ ಕಂಪನಿಯಲ್ಲಿ ಸೇರಿದರೆ, ಅದು ಬೆಂಗಳೂರಲ್ಲೇ.
ಹೌದು ಹೌದು, ಕರೆಕ್ಟ್.
ನೀವು ಇಲ್ಲಿ ಈ ಆಗ ಎಲ್ಲಿ ಮನೆ ಮಾಡಿದ್ರಿ ನೀವು? ಇಲ್ಲಿ ಅಲ್ಲೇ ಕ್ವಾರ್ಟರ್ಸ್ ಅಲ್ಲಿಂದ ಪ್ರತಿದಿನ ಬರ್ತಾ ಇದ್ರಿ ನೀವು?
ಇಂದಿರಾನಗರ ಇಂದಿರಾನಗರ ಹಾಂ, ಅಲ್ಲಿ ಹತ್ರ ಅಲ್ಲ,
ಆಗಲೂ ನೀವು ವ್ಯಂಗ್ಯಚಿತ್ರ ಬರಿತಿದ್ರಿ? ಇಲ್ಲ,
ಯಾವ ಯಾವ ಟೈಮ್ ಸಿಗುತ್ತೆ ಅವಾಗ ಅಷ್ಟೇ ಆಗ್ತದೆ.
ಹಾಂ, ಅಲ್ಲಿ ಬರಿತಾ ಇದ್ರಿ.
ಹಾಂ,
ಆಗಲೂ ಇಲೆಕ್ಟ್ರಾನಿಕ್ಸ್ ಪಾರ್ಟ್ ಇಂಡಿಯಾಕ್ಕೆ ಬರಿತಾ ಇದ್ರಿ? ಇಲ್ಲ.
ಮತ್ತೆ ಸುಧಾ ತರಂಗದಲ್ಲಿ ಬರಿತಾ ಇದ್ದೆ ಅನ್ಸುತ್ತೆ, ಬಟ್ ಅಷ್ಟು ಕಡಿಮೆ ಆಯ್ತು ಅನ್ಸುತ್ತೆ ಇಂಜಿನಿಯರಿಂಗ್ ಮುಗಿಸಿದ ಮೇಲೆ.
ಹಾಂ ಹಾಂ.
ಎಲೆಕ್ಟ್ರಾನಿಕ್ಸ್ ಬರೀಲಿ ಸ್ವಲ್ಪ ವರ್ಷ ಬರೆದೆ,
ಅಲ್ಲಿ ಎಷ್ಟು, ಮೂರು ವರ್ಷ ಅದು ಏನು ಅಲ್ಲಿ?
ನಾಲ್ಕು ವರ್ಷ ಇಲ್ಲಿ ಸಾಸ್ಕೆನಲ್ಲಿ,
ಇಲ್ಲಿ ಇಲ್ಲಿ ಸಾಸ್ಕೆ ಅಲ್ಲ, ಇದರಲ್ಲಿ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಎರಡು ವರ್ಷ ಮಾಸ್ಟರ್ಸ್ ಮಾಡಿ, ಅದರ ಆಧಾರದ ಮೇಲೆ ಸಾಸ್ಕೇನ್ ಅಲ್ಲೆಲ್ಲ ಇದ್ರಿ ನೀವು.
ಅಲ್ಲಿ ಎರಡು ವರ್ಷ ಮಾಸ್ಟರ್ಸ್. ಹಾಂ, ಕರೆಕ್ಟ್.
ಅದೆಲ್ಲಿ ಆಫೀಸರ್ ಅದು?
ಇಂದಿರಾನಗರ.
ಇಂದಿರಾನಗರ. ಓಕೆ. ಅಲ್ಲಿ ಆದ ಮೇಲೆ ನೀವು ಅಮೇರಿಕಕ್ಕೆ ಹೋದ್ರ?
ಹೌದು,
ಆಗ ನೀವು ಮದುವೆ ಆಗಿತ್ತಾ, ಮದುವೆ ಆದ ಮೇಲೆ ಹೋದದ್ದು?
ಮದುವೆ ಆದಮೇಲೆ ಹೋಗಿದ್ದೆ. ಕರೆಕ್ಟ್.
ಹಾಂ, ಅವರೇನು ನಿಮ್ಮ ವೈಫ್ ಹೇಗೆ ಪರಿಚಯ ಆದರು ಹೇಗೆ ಅಂತ? ಅವರೇನು ಇಂಜಿನಿಯರ್ ಅವರು? ನಂಗೆ ಗೊತ್ತಿಲ್ಲ ಅದಕ್ಕೆ.
ಇಲ್ಲ, she engineer ಅಲ್ಲ, ಬಟ್ ಇಲ್ಲಿ ಪರಿಚಯ ಸಂಬಂಧಿಕರಲ್ಲೇ, ದೂರದ ಸಂಬಂಧಿಗಳಾಗ್ತಾರೆ ಅವರು.
ಹಾಂ ಹಾಂ, ನಿಮ್ಮ ಸಂಬಂಧ. ಹಾಂ, ಅವ್ರು ಏನು ಕಲ್ತಿದ್ದಾರೆ?
Science team B S C.
ಹಾಂ, ಸೈನ್ಸ್ ಬೇಸ್. ಅವರು ಚಿತ್ರದುರ್ಗದವರು.
ಚಿತ್ರದುರ್ಗ.
ಹಾಗೆ ನೀವು ಅಲ್ಲಿಂದ ಸಾಸ್ಕೆನಿಂದಲೇ ಅಲ್ಲಿಗೆ ಹೋದ್ರ ಅಥವಾ ಹೇಗೆ ಅಲ್ಲಿ ನೀವು ವಿದೇಶ?
ಇಲ್ಲ, ಸಾಸ್ಕರಿಂದ ಹೋಗಿ ಬಂದೆ, ಸ್ವಲ್ಪ I think ಏನೋ ಕೆಲಸ ಇತ್ತು.
ಹಾಂ,
ಆಮೇಲೆ ನಾಲ್ಕು ವರ್ಷ ಆದಮೇಲೆ ನಾನು ಇನ್ನೊಂದು ಕಂಪ್ನಿಗೆ ಜಾಯ್ನ್ ಆಗಿದ್ದೆ.
ಎಲ್ಲಿ, ಬೆಂಗಳೂರಲ್ಲೇ? ಅಲ್ಲೇ ಅಲ್ಲಿ?
ಇಲ್ಲ, ಅಲ್ಲೇ ಯು ಎಸ್ ಅಲ್ಲಿ.
ಅಯ್ಯೋ, ಏನು ಕಂಪನಿ ಅದು?
ಕೇಡೆನ್ಸ್ ಡಿಸೈನ್ ಸಿಸ್ಟಮ್ಸ್ ಅಂತ.
ಹಾಂ, ಇದು ಇಲೆಕ್ಟ್ರಾನಿಕ್ಸ್ ನಿಮ್ಮದು ಬಿ ಇ ಮತ್ತು B B tech B E, ಅದು ಬಿ ಇ ಅಲ್ವ?
ಏನು ವ್ಯತ್ಯಾಸ ಇರಲ್ಲ, ಅದು ಎಲ್ಲ ಸಬ್ಜೆಕ್ಟು ಒಂದೇ, ಎಲ್ಲ ಒಂದೊಂದು ಕಾಲೇಜಲ್ಲಿ ಒಂಥರ ಕರೀತಾರೆ.
ಅಲ್ಲ, ಆದರೆ ಹೆಸರು ಮಾತ್ರ ಬಿ ಇ ಅಲ್ವ ಅಲ್ಲಿ? ಆದರೆ ಅದೇ ಅದೇ ಅದೇ
ಈಗ I I T Indian Institute of ಟೆಕ್ನಾಲಜಿಯಲ್ಲಿ engineering ಹೇಳ್ಕೊಡಲ್ವಾ?
ಹಾಂ, ಅದೇ ಅದೇ ಅದೇ
ಟೆಕ್ನಾಲಜಿ ಇಂಜಿನಿಯರಿಂಗಲ್ಲಿ ಅಷ್ಟೊಂದು ಡಿಫ್ರೆನ್ಸ್ ಮತ್ತು ಡಿಸ್ಟಿಂಕ್ಷನ್ ಅಷ್ಟೊಂದಾಗಿ ಎಲ್ಲಿ ಇರಲ್ಲ.
ಹಾಂ
Just fancy way of naming the same thing ಅಷ್ಟೆ.
ಹಾಂ, ಅಲ್ಲಿ ಬಿ ಇ, ಇಲ್ಲಿ ಎಮ್ ಟೆಕ್ ಆಯಿತು, ಇಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಎಮ್ ಇ ಆಯಿತು ಅದು.
ಹಾಂ, ಇಲ್ಲಿ ಎಮ್ ಇ ಅಂತ, ಈಗ ಎಮ್ ಇ ಅಂತ ಕರೀತಾರೆ.
ಆಮೇಲೆ ಅಲ್ಲಿ ಮಾಡಿ
ಆವಾಗ ಎಮ್ ಎಸ್ ಸಿ ಇಂಜಿನಿಯರಿಂಗ್ ಅಂತ ಇತ್ತು, M S C engineering research base ಅಂತ ಇತ್ತು, ಆಮೇಲೆ ಎಮ್ ಇ ಅಂತ ಮಾಡಿದ್ರು, ಎಮ್ ಟೆಕ್ ಅಂತಲೂ ಇದೆ.
ಹಾಂ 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 ಹಾಂ
ಈ ಎಲ್ಲ ಸಬ್ಜೆಕ್ಟ್ಗಳು ಸೇಮ್ ಇರ್ತವೆ, ಯಾವುದೋ ಒಂದು ಸಣ್ಣ ಡಿಫ್ರೆನ್ಸ್ ಇದ್ದ ತಕ್ಷಣ ಅದಕ್ಕೆ ಹೊಸ ಹೆಸರು.
ನೀವು ಆಗ ನಿಮ್ಮ ಸೈನ್ಸ್ ಟೂನ್ಸ್ ನೀವು ಗಮನಿಸ್ತಾ ಇದ್ದೀರ ಅಥವಾ ಬೇರೆ? ನೀವು ಸೈನ್ಸಿನ ಬಗ್ಗೆ ತುಂಬ ವ್ಯಂಗ್ಯಚಿತ್ರಗಳನ್ನು ಬರೆದಿದ್ದೀರಿ, ಹಾಗೆ ಸೈನ್ಸಲ್ಲೇ ಚಿತ್ರ ಬರೆಯೋರು ವ್ಯಂಗ್ಯಚಿತ್ರಗಳನ್ನು ನೀವು ಗಮನಿಸಿದ್ದೀರಾ ಅಂತ. ಅದಕ್ಕೆ ಸ್ಪೆಷಲ್ ನಮ್ಮ R K Lakshman science toons ಅಂತ ಒಂದು ಬುಕ್ ಬರೆದಿದ್ದಾರೆ, ನೀವು ನೋಡಿರ್ಬೋದು.
ಒಂದು ನೋಡಿಲ್ಲ,
ನಾವು ನೋಡಿ, ಸೈನ್ಸಿನ ಬಗ್ಗೆ ಒಂದು ಬುಕ್ ಮಾಡಿದ್ದಾರೆ ಅವರು ಸೈನ್ಸ್. ಆಗ ಸೈನ್ಸ್ ಇವರು ಯಾರು ನಿಮ್ಮ ಟೈಮ್ಸ್ ಆಫ್ ಇಂಡಿಯಾ ಗ್ರೂಪಿನವ್ರದ್ದು ಏನೋ ಒಂದು ಸೈನ್ಸಿನ ಬಗ್ಗೆ ಒಂದು ಸ್ಪೆಷಲೈಸ್ ಬರ್ತಿತ್ತಲ್ವ, ನಿಮ್ಗೆ ನೋಡಿಲ್ಲ ನೀವು?
ನೋ ಐಡಿಯಾ, ನೋಡಿಲ್ಲ.
ಹಾಂ, ಅದೇ ಸೈನ್ಸಿನ ಬಗ್ಗೆ ಅದರಲ್ಲಿ ಏನೋ ಪುಟ ಬರೀತಾ ಇದ್ರೆ ನಾನು ನಂಬಿದೆ. ಓಕೆ, ನೀವು ಆಗ ನೀವು ಅಮೇರಿಕಕ್ಕೆ ಹೋದ್ರಿ, ಅಮೇರಿಕದಲ್ಲಿ ಕೆಲಸ ಆಗ ನೀವು ಕಾರ್ಟೂನನ್ನು ಈ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಸಹ ಬರಿತಾ ಇದ್ರ ನೀವು?
ಬರಿತಾ ಇದ್ದೆ ಅನ್ಸುತ್ತೆ, ಬಟ್ ಕಡಿಮೆ.
ಹಾಂ, ಕಡಿಮೆ ಆಗಿತ್ತು.
ಹಾಂ
ಆಮೇಲೆ ಅಲ್ಲಿ ಹೋಗಿ ಕಂಪನಿಯಲ್ಲಿ ಹೋಗಿದ್ರಿ, ಆಮೇಲೆ ಅಲ್ಲಿ ಮ್ಯಾನೇಜ್ಮೆಂಟ್ ಕ್ಷೇತ್ರದಲ್ಲಿದ್ರ ಅಥವಾ ನೀವು ಆರ್ ಎನ್ ಡಿ ಡಿಪಾರ್ಟ್ಮೆಂಟಿಗೆ ಹೋದ್ರಿ ಅಂತ ನನಗೆ ನೆನಪು. ನನಗೆ ಕೆ ಎಲ್ ಡಿ ಯಾವುದು ಕಂಪನಿ ಹೇಳಿ ಸರ್?
ಹಾಂ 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 ಕೇಡೆನ್ಸ್, ಕೇಡೆನ್ಸ್ ಡಿಸೈನ್ ಸಿಸ್ಟಮ್ಸ್ ಅಂತ.
ಕೇಡೆನ್ಸ್. ಇದೆಲ್ಲಿ? ಸ್ಯಾನ್ ಫ್ರಾನ್ಸಿಸ್ಕೋ,
ಹಾ, ಸಿಲಿಕಾನ್ ವ್ಯಾಲಿಯಲ್ಲಿ.
ಸಿಲಿಕಾನ್ ಕಡೆ. ಅದು ನಾ western side of America, California side ಅಲ್ಲಿ ಇದ್ರೆ.
hmm ಕ್ಯಾಲಿಫೋರ್ನಿಯಾದಲ್ಲಿ. ಹೌದು ಹೌದು.
ಓಕೆ, ಯಾಗ ನಿಮ್ಮ ಜೋಶಿಯವರು ಅವರು ವಾಷಿಂಗ್ಟನ್ನಲ್ಲೇ ಇದ್ರು ಜೋಶಿ.
ಆವಾಗ ಅವರು ಹೈದರಾಬಾದಲ್ಲಿ ಇದ್ರು ಅನ್ಸುತ್ತೆ ಸ್ವಲ್ಪ ವರ್ಷ.
ಹಾಂ, ಆಗ ಬಂದಿರಲಿಲ್ಲ ಹಾಗಾದ್ರೆ.
ಮೋಸ್ಟ್ಲಿ ಅವ್ರು ಬಂದಿರಲಿಲ್ಲ ಅನ್ಸುತ್ತೆ, ಆಮೇಲೆ ಬಂದ್ರು ಅನ್ಸುತ್ತೆ.
ಹಾಂ, ಹೌದಾ. ಅವರು ಈಚೆ ಕಡೆಯಲ್ಲಿ ವಾಷಿಂಗ್ಟನ್ನಲ್ಲಿದ್ದರು.
ಹೌದು ಹೌದು, ಬಹುತೇಕ ಅವರು ಈಸ್ಟ್ ಕೋಸ್ಟಲ್ಲೇ ಇದ್ರು.
ಹಾಂ, ನಿಮ್ಮದು ಈಗ ರಿಸರ್ಚ್ ಅಂದರೆ ನನಗೆ ವಿದ್ಯಾರ್ಥಿಯಾಗಿ ಕೇಳೋದು, ನೀವು ಹೊಸದಾಗಿ ಕಡಿ ಕಂಡುಹಿಡಿತಾನೆ ಇರಬೇಕಾಗತ್ತೆ ನೀವು. ಅಂದರೆ ಅಂದರೆ ಏನೋ ಸಮಸ್ಯೆಗಳನ್ನು ನಿಮ್ಮ ನೇಚರ್ ಆಫ್ ವರ್ಕ್ ಹೇಗಿರ್ತದೆ ಆರ್ ಎನ್ ಡಿಯಲ್ಲಿ?
<laughs>
ಅಂದರೆ ನಿಮಗೆ ಅದರಲ್ಲಿ ಒಂದು ಪೇಟೆಂಟ್ ಸಹ ಸಿಕ್ಕಿದೆ ಅಂತ ನಾನು ಓದಿದ್ದೆ.
ಅದೇ ಯು ಎಸ್ ಅಲ್ಲಿದ್ದಾಗ ಒಂದು ಅಲ್ಲಿದ್ದಾಗ ಮಾಡಿದ ವರ್ಕಿಗೆ ಅಲ್ಲಿ ಪೇಟೆಂಟ್ ಸಿಕ್ಕಿತ್ತು.
ಚಿಪ್ನಲ್ಲಿ. ಹಾಂ ಹಾಂ
ಒಂದು ಭಾರತಕ್ಕೆ ಬಂದಮೇಲೆ ಮಾಡಿದ ಅನೇಕ ಕೆಲಸಗಳಿಗೆ ಇಲ್ಲಿನ ಪೇಟೆಂಟ್ಸ್ ಇದೆ.
ಎಷ್ಟು ಪೇಟೆಂಟ್ ಇದೆ ನಿಮ್ಮದು?
ಏನು ಅಷ್ಟೊಂದೇನು ಜಾಸ್ತಿ ಇಲ್ಲ, ನಾನೊಂದು ಭಾರತದಲ್ಲಿ ಒಂದು ಮೂರು ನಾಲ್ಕು ಇರ್ಬೋದು ಅನ್ಕೊಳ್ತೀನಿ.
ಹಾಂ ಹಾಂ ಅದು ಬೇರೆಯವರು ಅದಕ್ಕೆ ನಿಮಗೆ ರೈಟ್ಸ್ ಇದೆ ನಿಮಗೆ ಅದನ್ನು ಅದರ ಅದನ್ನು ಉಪಯೋಗಿಸಬೇಕಾದ್ರೆ ನಿಮಗೆ ಏನು ಸಂಭಾವನೆ ಕೊಡಬೇಕು, ಹೇಗೆ ಅದು?
ಹಾಂ, ರೇಟ್ಸ್ ಇರ್ತದೆ. ಹೌದು. ಇದು ಹೇಗೆ ಅಂತಂದರೆ ನೀವು ಕಾರ್ಟೂನ್ ಬರೆದಾಗ ಅದು ನಿಮಗೆ ರೈಟ್ಸ್ ಇರುತ್ತಲ್ಲ ಹಾಗೆ.
ಹಾಂ ಹಾಗೆ. ಇದನ್ನು ಅದು ನೀವೊಂದು ಕೆ ಎನ್ ಡಿ ಅಂತ ಒಂದು ಕಂಪನಿಯನ್ನು ಮಾಡಿ, ಯಾವುದು ಕೆ ಏನು ಕಂಪನಿ?
ಅಷ್ಟೇ ಅಮೆರಿಕದಲ್ಲಿ ಕೆಲಸ ಮಾಡಿ K D N S design.
K D N C. ಅದು ಆ ಕಂಪನಿಯ ಪ್ರಾಪರ್ಟಿ, ಅದು ಗ್ಲೋಬಲಿ ಅಲ್ಲಿ ಈಗ ನೀವು ಕಂಡಿಡ್ದದ್ದು. ಅದನ್ನು ಯೂಸ್ ಮಾಡ್ಬೇಕಾದ್ರೆ ಉಳಿದ ಕಂಪನಿಗಳು ಆ ಕಂಪನಿಗೆ ಪೇ ಮಾಡಬೇಕಾ, ನಿಮಗೆ ಪೇ ಮಾಡಬೇಕಾ ಪೇಟೆಂಟ್ ಇದ್ದಾಗ?
ಅದು ನಮ್ಮ ಮತ್ತೆ ಕಂಪ್ನಿಯ ಮಧ್ಯೆ ಇರ್ತಕ್ಕಂಥ ಅರೇಂಜ್ಮೆಂಟ್ ಮೇಲೆ ಹೋಗುತ್ತೆ.
ಹಾಂ, ನೀವೆಲ್ಲ ಹೇಗೆ ಅದು
ನಾವು ಎಂಪ್ಲಾಯೀಸ್ ಆಗಿದ್ದಾಗ ನಾವು ಮಾಡಿದ ಸಂಶೋಧನೆಗಳು ನಾರ್ಮಲಿ ಆ ಕಂಪ್ನಿಯ ಸ್ವತ್ತಾಗುತ್ತೆ.
ಸೊತ್ತಾಗಿರ್ತದೆ. ಹಾಂ, ನೀವು ಅದರಲ್ಲಿ ಮಾಡಿದ್ದು ಏನಂತ ಒಂದು ಸೂಕ್ಷ್ಮವಾಗಿ ಸರಳವಾಗಿ ಈ ಚಿಪ್ಪಿನ ಬಲ್ಲಿನ ಮಾಡಿದ ನೆನಪು ನನಗೆ.
ಬಟ್ ಚಿಪ್ ಅಂದರೆ ಹೇಗೆ?
ಅದಂದ್ರೆ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಅಲ್ವ ಅದು? ಅಂದರೆ ಒಂದು ಕಂಪ್ಯೂಟರ್ನ ಮೆದುಳು ಅಂತ ಹೇಳ್ತಾರೆ ಅದನ್ನು ಅಲ್ವಾ?
Correct correct.
ಅದರಲ್ಲಿ ನೀವು ಒಂದು ಲೇ ಮ್ಯಾನ್ ಪರ್ಸ್ ಪರ್ಸನ್ಗೆ ಹೇಳೋದಾದರೆ ಯಾವ ಕ್ಷೇತ್ರದಲ್ಲಿ ನೀವು ಪೇಟೆಂಟ್ ಮಾಡಿದ್ದೀರಿ?
<laughs> ಈ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ ಅಂತ ಏನು ನಾವು ಕರಿತೀವಲ್ಲ,
ಹೌದು, ಅದು ಮೆದುಳು ಅಲ್ವಾ ಇದರದ್ದು, ಕಂಪ್ಯೂಟರ್ನ ಮೆದುಳು.
ಅಂದರೆ ಅದು ಒಂದು ಕಾಂಪ್ಲೆಕ್ಸ್ ಸರ್ಕ್ಯೂಟ್ನ ಚಿಕ್ಕದಾಗಿ ಕಾಂಪ್ಯಾಕ್ಟಾಗಿ ಒಂದು ಸಣ್ಣ ಜಾಗದಲ್ಲಿ ಅದರಲ್ಲೇ ವೈರ್ಸು ಮತ್ತು ಕಾಂಪೊನೆಂಟ್ಸು ಅದೆಲ್ಲದನ್ನ ಹಾಕಿ
ಕಾಂಪ್ಯಾಕ್ಟ್ ಆಗಿ ಮಾಡೋದು. ಹಾಂ ಹಾಂ ಹಾಂ
ಒಂದು ಕಾಂಪೊನೆಂಟ್, ಈ ಫೋನನ್ನು ಓಪನ್ ಮಾಡಿದರೆ ಅಥವಾ ಒಂದು ಟಿ ವಿ ಓಪನ್ ಮಾಡಿದರೆ ನಮಗೆ ಅಲ್ಲಿ ಬ್ಲ್ಯಾಕ್ ಕಲರಲ್ಲಿ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ ಅಂತ ನಾವು ನೋಡ್ತೀವಿ, I C ಅಂತ ಹೇಳ್ತೀವಿ, ಅಥವಾ ಚಿಪ್ಸ್ ಅಂತ ಇನ್ನೊಂದು ಹೆಸರು ಅದಕ್ಕೆ ಆಡು ಭಾಷೆಯಲ್ಲಿ ಹೇಳೋದಾದರೆ.
ಹಾಂ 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 ಹಾಂ
ಅದ್ರ ಒಳಗಡೆ ಇರ್ತಕ್ಕಂಥ ಎಲೆಕ್ಟ್ರಾನಿಕ್ ಡಿಸೈನ್ ವಿಷಯದಲ್ಲಿ ನಾನು ಆವಾಗ ವರ್ಕ್ ಮಾಡಿದ್ದು.
ಹಾಂ ಹಾಂ
ಅದು ಹೇಗೆ ಅಂತಂದರೆ
ನೀವು ಅದರ ಆ ಯಾವ ರೀತಿ ಕಂಟ್ರಿಬ್ಯೂಟ್, ನೀವು ಅದರ ವೇಗಕ್ಕೆ ಹೆಚ್ಚು ಇದು ಮಾಡಿರೋ ಅಥವಾ ಸ್ಥಳವನ್ನು ಕಡಿಮೆ ಆಕ್ಯುಪೈ ಮಾಡುವಾಗೆ ನಿಮ್ಮ ಕಂಟ್ರಿಬ್ಯೂಷನ್ ಇತ್ತ, ಯಾವ ಕ್ಷೇತ್ರದಲ್ಲಿ ಇತ್ತು ಅಂತ ಜನರಲ್ ಆಗಿ ನಾನು ಕೇಳಿದ್ದೆ.
<laughs> ಅದರಲ್ಲಿ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಕಾಂಪ್ಲೆಕ್ಸ್ ಸಬ್ಜೆಕ್ಟ್ ಅಂತಂದರೆ ಸಿಸ್ಟಮ್ ಆನ್ ಚಿಪ್ ಅಂತ ಕರಿತೀವಿ.
ವೇಗವ? ಹಾಂ
ಸಿಸ್ಟಮ್ ಆನ್ ಚಿಪ್ಪಲ್ಲಿ ಹಲವಾರು ಇಂಟಿಗ್ರೇಟೆಡ್ ಸರ್ಕ್ಯೂಟ್ಗಳನ್ನು ಅಥವಾ I C ಆಗಿ ಬಂದಿರತಕ್ಕಂಥ ಅಥವಾ ಬರ್ತಕ್ಕಂಥ ಸರ್ಕ್ಯೂಟ್ಗಳನ್ನು ನಾವು ಇನ್ನೂ ಒಟ್ಟಾಗಿ ತೊಗೊಂಬಂದು ದೊಡ್ಡ I C ಮಾಡಿದ್ವಿ ಅಂತ ಅಂದ್ಕೊಳ್ಳಿ ಉದಾಹರಣೆಗೆ.
ಹಾಂ ಹಾಂ ಹ್ಞೂ ಹಾಂ, ಆ ರೀತಿಯಲ್ಲಿ.
ಆವಾಗ ಏನಾಗುತ್ತೆ ಅಂತಂದರೆ ಈ ಇಂಡಿವಿಜುವಲ್ ಕಾಂಪೊನೆಂಟ್ಸು ನಿಜವಾಗ್ಲೂ ಕೆಲಸ ಮಾಡ್ತಿದ್ದಾವ ಇಲ್ವಾ ಒಟ್ಟಾಗಿ ತಂದಾಗ ಅದನ್ನು ವೆರಿಫೈ ಮಾಡ್ತಕ್ಕಂಥದ್ದು ಸ್ವಲ್ಪ ಕಷ್ಟ.
ಹ್ಞೂ ಹಾಂ ಹಾಂ
ಯಾಕಂದರೆ ಮೊದಲು ಅವು ಹೊರಗಡೆ ಇದ್ದಾಗ ನಮಗೆ ಆಕ್ಸೆಸ್ ಇರುತ್ತೆ ಪಿನ್ದು.
ಹ್ಮ್ ಹ್ಮ್
ನೀವು ಎಲ್ಲವೂ ಒಳಗಡೆ ಸಬ್ಮರ್ಜ್ ಆಗಿದ್ದಾಗ ಕೆಲವೇ ಕೆಲವು ಪಿನ್ಸ್ ಮಾತ್ರ ಹೊರಗಡೆ ಪ್ರಪಂಚಕ್ಕೆ ಬರ್ತವೆ.
ಹ್ಮ್ ಹ್ಮ್
ಪ್ಯಾಕೇಜ್ ಎಲ್ಲ ಆದಾಗ ಅಥವಾ ಆಗ್ತಾ ಇರ್ಬೇಕಾದ್ರೆ ಹಲವಾರು ಡ್ಯಾಮೇಜ್ಗಳು ಆಗ್ಬೋದು.
ಹ್ಮ್
ಹೀಗಾಗಿ ತಯಾರಾಗಿರ್ತಕ್ಕಂಥ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಇನ್ನೂ ನಾವು ಏನು ಅಂದ್ಕೊಂಡಿದೀವೋ ಅದೇ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದು ಹೇಗೆ, ರೈಟ್?
ಹ್ಮ್ ಹ್ಮ್ ಟೆಸ್ಟಿಂಗ್
ಹಾಂ, ಹೀಗಾಗಿ ಅದನ್ನ ಯಾಕೆ ನಾವು ಹೌದು ಈ I C ಕರೆಕ್ಟಾಗಿ ಕೆಲಸ ಮಾಡ್ತಾ ಇದೆ, ಕಳಿಸ್ಬೋದು ನಾವು ಮುಂದಕ್ಕೆ ಅಂತಂದರೆ, ಅಥವಾ ಪ್ರೊಡಕ್ಷನ್ಗೆ ಅಥವಾ ಬೇರೆ ಬೇರೆ ಬೋರ್ಡ್ಸಲ್ಲಿ ಬೇರೆ ಬೇರೆ ಸಿಸ್ಟಮಲ್ಲಿ ಯೂಸ್ ಮಾಡ್ಕೊಳ್ಳಿಕ್ಕೆ ನಾವು ಕಳಿಸ್ಬೇಕಂತಂದರೆ ನಾವು ಕನ್ಫರ್ಮ್ ಮಾಡ್ಕೋಬೇಕು ಅದು ಕರೆಕ್ಟಾಗಿ ವರ್ಕ್ ಆಗ್ತಿದೆಯಾ ಅಂತ.
ಹ್ಮ್ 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 ಹಾಂ
ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದು ಸ್ವಲ್ಪ ಕಾಂಪ್ಲೆಕ್ಸ್ ಸಬ್ಜೆಕ್ಟ್. ಯಾಕೆಂತಂದರೆ ಈಗ ಅವೆಲ್ಲವೂ ಸಬ್ಮರ್ಜ್ ಆಗಿರ್ತವೆ, ಎಲ್ಲ ಪಿನ್ಸನ್ನು ಹೊರಗಡೆ ತರೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಅಷ್ಟು ಅಷ್ಟು ಎಲ್ಲ ಪಿನ್ಸ್ ತರ್ಬೇಕಾದ್ರೆ ಐದಾರು ಸಾವಿರ ಪಿನ್ಸ್ ಆಗ್ಬೋದು, ಅದು ಕಾರ್ಯಸಾಧು ಅಲ್ಲ.
ಹಾಂ ಹಾಂ
ಸೊ ಹೀಗಾಗಿ ನಾವೇನು ಮಾಡ್ತೀವಿ, ಕೆಲವೇ ಕೆಲವು ಪಿನ್ಸನ್ನು ಹೊರಗಡೆ ತಂದರೂ ಕೂಡ ಅವೇ ಪಿನ್ಗಳನ್ನು ಯೂಸ್ ಮಾಡಿಕೊಂಡು ಒಳಗಡೆ ಇರ್ತಕ್ಕಂಥ ಎಲ್ಲ ಇಂಟರ್ ಕನೆಕ್ಟಿವಿಟಿನ ಕರೆಕ್ಟಾಗಿದೆ ಅಂತ ಕನ್ಫರ್ಮ್ ಮಾಡ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಇದು.
ಹ್ಮ್ ಹ್ಮ್
ಅದು ಎಮರ್ಜಿಂಗ್ ಫೀಲ್ಡ್ ಆಗಿತ್ತು. ಅದಕ್ಕೆ ನಾನು ಕೊಟ್ಟಂಥ ಸಲಹೆ ನಮ್ಮ ಕಂಪ್ನಿಗೆ ಸ್ವೀಕೃತ ಆಯಿತು.
ಹ್ಮ್ ಹ್ಮ್ ಹ್ಮ್
ಅದು ಅವರು ಪೇಟೆಂಟ್ಗೆ ಅಪ್ಲೈ ಮಾಡಿದಾಗ ಪೇಟೆಂಟ್ ಅಪ್ರೂವ್ ಆಗಿತ್ತು.
ಅದು ಪೇಟೆಂಟ್ ನಿಮ್ಮ ಹೆಸರಲ್ಲೇ ಇದೆ.
ನನ್ನ ಹೆಸರಲ್ಲೇ ಇದೆ,
ಅದೇ ಅದು ಈಗಲೂ ಬಳಸ್ತಾ ಇದ್ದಾರೆ.
ಮೋಸ್ಟ್ಲಿ ಬಳಸ್ತಾ ಇದ್ದಾರೆ ಸರ್.
ಅದು ವೇಪರ್ಸ್ ಅಂತ ಏನೋ ಬರ್ತದೆ ತೈವಾನ್, ಅದಕ್ಕೂ ಕನೆಕ್ಷನ್ ಇದೆಯಲ್ವ? ಅದೇನೋ ಸೂಕ್ಷ್ಮಕ್ಕೆ
ಅದು ಮ್ಯಾ ಫಿಸಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಮಾ ಪ್ರಾಸೆಸ್ಸಲ್ಲಿ ಬರ್ತದೆ.
ಆಗ ಅದು ಬೇಕಾಗುತ್ತಲ್ವ ಅದಕ್ಕೆ.
ಹೌದು ಹೌದು.
ಅದೇ ಅದು ಬಹಳ ಕಡಿಮೆ ತೈವಾನ್ ಅದರಲ್ಲಿ ನನಗೆ ತಿಳಿದ ಮಟ್ಟಿಗೆ ಅವರು ಅಲ್ಲ ತಿಳ್ಕೊಂಡು ನಮ್ಗೆ ಅರ್ಧ ಅರ್ಧ ತಿಳ್ಕೊಂಡಿದ್ದೇವೆ, ಅದನ್ನು ಜನರಿಗೆ ಅರ್ಥ ಆಗುತ್ತಾ ಅಂತ
ಇಲ್ಲ, ನೀವು ಹೆಚ್ಚೇ ತಿಳ್ಕೊಂಡಿದ್ದೀರಿ. ಒಬ್ಬ ಒಬ್ಬ ಕಾರ್ಟೂನಿಸ್ಟ್ ಆಗಿ ಬಹಳಷ್ಟು ತಿಳ್ಕೊಂಡಿದ್ದೀರಿ.
ಅಲ್ಲ ಅಲ್ಲ ನನಗೆ ತಿಳಿದದ್ದು ಅದನ್ನು ಇಲ್ಲಿ ಬರಬೇಕು ಸೆಮಿ ಅಲ್ಲ, ಆದರೂ ಜನರಲ್ ಆಗಿ ಜನಸಾಮಾನ್ಯರಿಗೆ ತಿಳಿಯುವ ಕುತೂಹಲ ಇರುವ ಕಾರಣ ಅದರಲ್ಲಿ ಆ ಕ್ಷೇತ್ರದಲ್ಲಿ ನೀವು ಮಾಡಿ.
ಬಟ್ ನಿಮ್ಮ ಮೇನ್ ಸಬ್ಜೆಕ್ಟ್ ಅಲ್ಲದೆ ಇದ್ರೂ ಕೂಡ ತಿಳ್ಕೊಂಡಿದ್ದೀರಿ. ಹೌದು, ಕರೆಕ್ಟ್.
ಮತ್ತೆ ಇಂಡಿ ಹ್ಮ್
ಅದನ್ನ ಹೇಳಿ, ಅದನ್ನ ತಯಾರು ಮಾಡ್ತಕ್ಕಂಥದ್ರಲ್ಲಿ Taiwanese companies T S M C ಅಂತ ಇದೆ, ಈ ಥರ ಬೇರೆ ಬೇರೆ ಕಂಪ್ನಿಗಳೆಲ್ಲ ಸ್ವಲ್ಪ ಹೆಚ್ಚು ಕಾರ್ಯಗತ
ಹ್ಮ್ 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 ನೀವು ಹಾರ್ಡ್ವೇರ್ ಕ್ಷೇತ್ರ, ನಿಮ್ಮದು ಸಾಫ್ಟ್ವೇರ್ಗಿಂತ ಹಾರ್ಡ್ವೇರ್ ಕ್ಷೇತ್ರ ಇದು.
ಕರೆಕ್ಟ್ ಕರೆಕ್ಟ್
ಹಾರ್ಡ್ ಹಾರ್ಡ್ವೇರ್ ಕ್ಷೇತ್ರದಲ್ಲಿ ನೀವು ಕಂಟ್ರಿಬ್ಯೂಟ್ ಮಾಡಿದ್ದೀರಿ.
ಕರೆಕ್ಟ್. ಹೌದು ಹೌದು.
ಈಗ ಮತ್ತೆ ಇಂಡಿಯಾದಲ್ಲಿ ಕೆಲವು ಪೇಟೆಂಟ್ ಎಲ್ಲ ಮಾಡಿದ್ದೀರಿ ಅಂತೇಳಿ, ಅದು ಯಾವುದದು?
ಅವು ಬೇರೆ ಬೇರೆ ಸಬ್ಜೆಕ್ಟ್ಗಳಿದೆ ಥರ.
ಹಾಂ, ಅದು ಸಹ ಇಂಟಿಗ್ರೇಟ್ ಸರ್ಕ್ಯೂಟ್.
ಹಾಂ, ಅಲ್ಲಿ ಅಲ್ಲಿದೆ ನೋಡಿ, ಅಲ್ಲಿ ಡಿಸ್ಪ್ಲೇ ಅಲ್ಲಿದೆ, ನೀವು ಅದನ್ನ ನೋಡಿದ್ರೆ
ಹಾಂ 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 ತೋರಿಸ್ಬೋದಲ್ಲಿ ಬರ್ತದೆ ನೋಡ ಹೇಗೆ ಇದೆ ಇದೆ.
ಖಂಡಿತ ತಗೊಳ್ಳಿ.
ಹಾಂ
ಇಲ್ಲಿದೆಯಲ್ಲ, ಇದು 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 ನನ್ನ first patent,
ಹಾಂ first page, technique for testing embedded cores of testing embedded cores in multi cores.
multicore integrated circuit designs ಅಂತ.
ಹ್ಞೂ ಇದು ನಿಮ್ಮ ಕಂಪನಿಯಲ್ಲಿ ಮಾಡಿದ್ದಿದ್ದು.
Correct correct correct.
Okay. ಇದು ಅಪ್ರೂವ್ ಆಗ್ಲಿಕ್ಕೆ ಎಷ್ಟು ವರ್ಷ ಬೇಕಾಗುತ್ತೆ?
ಇದು ನಾಲ್ಕು ವರ್ಷ ತಗೊಳುತ್ತೆ ಅನ್ಸುತ್ತೆ.
ಹಾಂ, ಇದು ಅದಕ್ಕೆ ಸಂಬಂಧಪಟ್ಟ ಇದಾ?
ಎರಡ್ ಸಾವಿರದಲ್ಲಿ ಅಪ್ಲೈ ಮಾಡಿದ್ದು. ಇದು ಬೇರೆ ಇನ್ನೊಂದು, ನಮ್ಮ ಇಂಡಿಯಾದಲ್ಲಿ ನಾನು ಇನ್ವೆಂಟ್ ಮಾಡಿದ್ದೀವಲ್ಲ.
ಹಾಂ, Electric driver control system. ನೀವೊಬ್ಬರು ವಿಜ್ಞಾನಿ. ಇಲ್ಲಿ ನಾನು ನಾನು ನೋಡಿದ್ದೇನೆ ನಿಮ್ಮ ಇದರಲ್ಲಿ ಹಲವಾರು, ಇಲ್ಲಿ ಈಗಲೂ ನೀವು ಹಲವಾರು ಕೆಲಸಗಳನ್ನು ಇಲ್ಲಿ ಮಾಡ್ತಾ ಇದ್ದೀರಿ. ಇಲ್ಲೊಂದು ಮೈಕ್ರೋಸ್ಕೋಪ್ ಇದೆ. ಇದು ವಿಜ್ಞಾನಿ ಮತ್ತು ಒಂದು ಕಲೆ ಮತ್ತು ವ್ಯಂಗ್ಯಚಿತ್ರ, ಸಾಹಿತ್ಯ ಎಲ್ಲದರ ಕೊಡುಗೆ. ಇಲ್ಲಿ ತುಂಬ ಕೊಡುಗೆಗಳೆಲ್ಲ ನಾನು ನೋಡ್ತಾ ಇದ್ದೇನೆ, ಏನೆಲ್ಲ ವಿಜ್ಞಾನ ಕೆಲಸಗಳೆಲ್ಲ.
ನಮ್ಮ ಕಾರ್ಯಕ್ಷೇತ್ರನೇ ಅಲ್ವಾ ಇದು ಯಾವಾಗಲೂ, ಹೀಗಾಗಿ ಹೌದು.
ಅಲ್ಲ, ಅದರಲ್ಲಿ ಇದರ ಮಧ್ಯದಲ್ಲಿಯೂ ನೀವು ಇಲ್ಲಿ ಎಲೆಕ್ಟ್ರಾನಿಕ್ಸ್ ಇಂಡಿಯಾದಲ್ಲಿ ಈಗಲೂ ಬರೀತಾ ಇದ್ದೀರಿ. ಅದರ ಬಗ್ಗೆ ಇನ್ನೊಂದು ಕಂತಿನಲ್ಲಿ ಇದರ ಬಗ್ಗೆ ಮುಂದುವರಿಸ.